Hi friends, welcome back to my YouTube channel. So long time ಆದಮೇಲೆ ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಡ್ರೆಸ್ನ ನಾನು ನಿಮಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಅದಕ್ಕೂ ಮೊದಲು ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರ ಜೊತೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಇವತ್ತು ನಾನು ಒಂದು ಡ್ರೆಸ್ನ ತರಿಸಿದ್ದೀನಿ. ಸೊ ಇದನ್ನು ತರಿಸಿರೋದು ಗೊತ್ತಾಗೇ ಆಗತ್ತೆ ಎಲ್ಲಿಂದ ಅಂತ, ಮೀಶೋದಿಂದ ತರಿಸಿರೋದು. ಆಲ್ಮೋಸ್ಟ್ ನಾನು ಎಲ್ಲ ಡ್ರೆಸ್ಗಳನ್ನು ಮೀಶೋದಲ್ಲೇ ಆರ್ಡ್ರ್ ಮಾಡಿ ತರಿಸ್ತೀನಿ. ಯಾಕಂದರೆ ಅಲ್ಲಿ ರಿಟರ್ನ್ಸ್ ಎಲ್ಲ ಈಸಿ ಇರುತ್ತೆ, ಮತ್ತು ನಾವು ಕೊಟ್ಟಿರುವಂತಹ ದುಡ್ಡಿಗೆ ಯಾವುದೇ ಕಾರಣಕ್ಕೂ ಮೋಸ ಇರಲ್ಲ. ಮತ್ತು ನಾವು ರಿಟರ್ನ್ ಮಾಡಿದ್ರೂ ಕೂಡ ನಮಗೆ ರೀಫಂಡು ಬೇಗ ಮತ್ತು ಈಸಿಯಾಗತ್ತೆ. ಬಟ್ ಏನಂದರೆ ಫಾಲೋ ಮಾಡಬೇಕಾಗತ್ತೆ, ಯಾವ ಥರ ರಿಟರ್ನ್ ಮಾಡಬೇಕು ಮತ್ತು ಯಾವ ಥರ ಪ್ರೊಸೀಜರ್ನ ಫಾಲೋ ಮಾಡಬೇಕು ಅಂತ. ಸಿಕ್ಕಾಪಟ್ಟೆ ಕೋಲ್ಡ್ ಆಗಿಬಿಟ್ಟಿದೆ, ವಾಯ್ಸ್ ಎಲ್ಲ ಕಂಪ್ಲೀಟ್ಲಿ ಚೇಂಜ್ ಆಗಿಬಿಟ್ಟಿದೆ. ಸೊ ಈಗ ಈ ಡ್ರೆಸ್ನ ನಾನು ಏನು ಅನ್ಬಾಕ್ಸಿಂಗ್ ಮಾಡಿದ್ದೀನಿ, ನೋಡೋಣ ಡ್ರೆಸ್ ಹೇಗಿದೆ ಅಂತ ಹೇಳಿ. ನನಗೆ ಈ ಡ್ರೆಸ್ ರಿವ್ಯೂ ನೋಡಿದೆ, ನೋಡಿ ನಂಗೆ ತುಂಬ ಇಷ್ಟ ಆಯಿತು. ಸೊ ನಾನು ತರ್ಸೋಣ ಅಂತ, ಯಾಕಂದರೆ ನಾನು ತುಂಬ ದಿನದಿಂದ ವೆಯ್ಟ್ ಮಾಡ್ತಾಯಿದ್ದೆ ಈ ಥರದ ಒಂದು ಡ್ರೆಸ್ಗೆ. ಸಿಕ್ಕಿರೋದು ನಂಗೆ ಇಷ್ಟ ಆಯಿತು. ಎಸ್ಪೆಷಲಿ ಎಲ್ಲದಕ್ಕಿಂತ ಈ ಕಲರಲ್ಲಿ ನಂಗೆ ಸಿಕ್ಕಿರೋದು ತುಂಬಾ ಇಷ್ಟ ಆಯಿತು. ಸೊ ಇಲ್ಲೊಂದು ಕಾರ್ಡ್ ಕೊಟ್ಟಿದ್ದಾರೆ, thank you for purchasing ಅಂತ ಹೇಳ್ಬಿಟ್ಟು, how to rate and review ಅಂತ ಕೊಟ್ಟಿದ್ದಾರೆ. ಸೊ ಪ್ರೊಸೀಜರ್ ಕೊಟ್ಟಿದ್ದಾರೆ, ಯಾವ ಥರ ಇದು ಮಾಡಬೇಕು ಅಂತ, ಸ್ಟಾರ್ ರೇಟಿಂಗು ಕೊಟ್ಟಿದ್ದಾರೆ. ಸೊ ನೋಡಿ, ಡ್ರೆಸ್ಸು ನೀವು ತೊಗೊಂಡು ನಿಮ್ಗೆ ಇಷ್ಟ ಆದರೆ ನೀವು ಸ್ಟಾರ್ ರೇಟಿಂಗ್ ಕೊಡ್ಬೋದು, ಇಲ್ಲಾಂದರೆ ಬೇಡ. ಓಕೆ ನೋಡಿ, ಈ ಒಂದು ಡ್ರೆಸ್ನ ನಾನು ಪರ್ಚೇಸ್ ಮಾಡಿರೋದು ಮೀಶೋದಲ್ಲಿ. ಸೊ ಇದು ಬಂದ್ಬಿಟ್ಟು ಕಂಪ್ಲೀಟಾಗಿ ನೆಟ್ ಡ್ರೆಸ್ ಆಗಿದೆ, ಅಂದರೆ ನೆಟ್ಟೆಡ್ ಡ್ರೆಸ್ ಇದು. ಸೊ ಇದು ಬ್ರೌನ್ ಕಲರಲ್ಲಿದೆ. ಫಸ್ಟ್ ಎಲ್ಲ ಓಪನ್ ಮಾಡ್ಕೊಬಿಡೋಣ. ಎಸ್ ನೋಡಿ, ಕಂಪ್ಲೀಟಾಗಿ ಇದು ಬಂದ್ಬಿಟ್ಟು ಬ್ರೌನ್ ಕಲರಲ್ಲಿದೆ. ಮತ್ತು ಸ್ಲೀವ್ ಬಂದ್ಬಿಟ್ಟು ಫುಲ್ ಸ್ಲೀವ್ ಇದೆ, ಕಾಣಿಸ್ತಿದೆ ನೋಡಿ ನಿಮಗೆ, ಫುಲ್ ಸ್ಲೀವ್ ಇದೆ. ಇದು ಫುಲ್ ಸ್ಲೀವ್ ಚೆನ್ನಾಗಾಗತ್ತೆ ನೆಟ್ಟೆಡಲ್ಲಿ ಯಾವಾಗ್ಲೂ. ನೆಕ್ಸ್ಟ್ ನೋಡಿ, ಇದು ಸ್ಟಿಚಿಂಗ್ ತುಂಬ ಚೆನ್ನಾಗಿದೆ, ಕ್ಲಾತು ಚೆನ್ನಾಗಿದೆ. ಸೊ ಏನಪ್ಪ ಅಂತಂದರೆ ಇದು ನನಗೆ ತುಂಬ ಇಷ್ಟಪಟ್ಟು ನಾನು ತೊಗೊಂಡಿರೋಂತಹ ಡ್ರೆಸ್ ಇದು. ಯಾಕಂದರೆ ಆಫ್ಟರ್ ವೇರ್ ತುಂಬ ಚೆನ್ನಾಗಿ ಕಾಣುತ್ತೆ ಇದು ವೇರ್ ಮಾಡಿದಾಗ. ಇದು ಸೈಜ್ ಬಂದ್ಬಿಟ್ಟು ಡಬಲ್ ಎಕ್ಸ್ ಎಲ್ಲು. ನಾನು ಯಾವಾಗಲೂ ಸೈಜ್ನ ಸೆಲೆಕ್ಟ್ ಮಾಡೋರಿಗೆ ಒಂದು ಮಾತು ಹೇಳ್ತೀನಿ, ಎಕ್ಸೆಲ್ಲಲ್ಲಿರೋರು ಡಬಲ್ ಎಕ್ಸೆಲ್ ಯಾವಾಗಲೂ ನೀವು ಏನು ಸೆಲೆಕ್ಟ್ ಮಾಡಿ ಅಂತ ಹೇಳ್ತೀನಿ. ಅದಕ್ಕೆ ರೀಸನ್ ಇಷ್ಟೇ, ತಂದಮೇಲೆ ಟೈಟ್ ಆಗೋದು. ಯಾಕಂದರೆ ಹೆಣ್ಮಕ್ಳಿಗೆ ಏನು ಪ್ರಾಬ್ಲಮ್ ಅಂದರೆ ವೇರ್ ಮಾಡಿದ ಮೇಲೆ ಸೈಡು, ಈ ಸೈಡ್ ಏನು ಬರುತ್ತೋ ಅಲ್ಲಿ ಟೈಟ್ ಆಗುತ್ತೆ. ಟೈಟ್ ಆಗಿದಾಗ ಲೂಸ್ ಮಾಡೋಕ್ಕಾಗಲ್ಲ, ಯಾಕಂದರೆ ಒಳಗಡೆ ಬಟ್ಟೆ ಇರೋದಿಲ್ಲ. ಸೊ ಅದಕ್ಕೆ ಏನು ಮಾಡಬೇಕು ಅಂದರೆ ತೊಗೊಬೇಕಾದ್ರೆ ಒಂದು ಎರಡು ಇಂಚ್ ಎಕ್ಸ್ಟ್ರಾ ತೊಗೊಂಡ್ರೆ, ಅಂದರೆ ಈಗ ಎಕ್ಸೆಲ್ ಅಂತ ಅಂದರೆ ಫಾರ್ ಎಕ್ಸಾಂಪಲ್ ಫಾರ್ಟಿ ಸೈಜ್ ಬಂದಿರುತ್ತೆ, ಡಬಲ್ ಎಕ್ಸೆಲ್ ಅಂದರೆ ಫಾರ್ಟಿ ಟೂ ಬಂದಿರುತ್ತೆ. ಸೊ ಜಸ್ಟ್ ಟೂ ಇಂಚಲ್ಲಿ ಮಾತ್ರ ಎಕ್ಸೆಲ್ ಡಬಲ್ ಎಕ್ಸೆಲ್ ಅನ್ನೋ ಒಂದು ನೇಮ್ ಏನಿರುತ್ತೋ ಮೆನ್ಷನ್ ಆಗಿರುತ್ತೆ. ಸೊ ನೀವು ಪರ್ಚೇಸ್ ಮಾಡಬೇಕಾದ್ರೆ ಒಂದು ಎರಡು ಇಂಚು ಎಕ್ಸ್ಟ್ರಾ ನೀವು ಎಕ್ಸ್ಟ್ರಾ ಮಾಡಿ ನೀವು ಪರ್ಚೇಸ್ ಮಾಡಿ. ಅವಾಗ ಏನಾಗತ್ತೆ ಅಂತಂದರೆ ನಿಮಗೆ ಲೂಸ್ ಆಯಿತು ಅಂದರೆ ಆ ಕಡೆ ಈ ಕಡೆ ಒಂದು ಸ್ಟಿಚ್ ಇಟ್ಕೊಂಡ್ಬಿಡ್ಬೋದು. ಏನು ಮನೇಲಿ ಮಿಷನ್ ಇದ್ದರೆ ತುಂಬ ಈಸಿ ಆಗುತ್ತೆ. ಮನೇಲಿ ಸ್ಟಿಚಿಂಗ್ ಮಿಷನ್ ಇಲ್ಲ ಅಂತಂದರೆ ಜಸ್ಟ್ ಒಂದು ಟ್ವೆಂಟಿ ರುಪೀಸ್ ಕೊಟ್ಟರೆ ಆ ಕಡೆ ಈ ಕಡೆ ಸ್ಟಿಚ್ ಇಟ್ಟು ಕೊಟ್ಬಿಡ್ತಾರೆ. ಸೊ ಡ್ರೆಸ್ ಕಲರ್ ನಂಗೆ ತುಂಬ ಇಷ್ಟ ಆಯಿತು. ಇದು ಬಂದ್ಬಿಟ್ಟು ಕಂಪ್ಲೀಟಾಗಿ ಬ್ರೌನ್ ಕಲರು. ಇದು ತುಂಬ ರೇರ್ ಕಲರು, ಸಿಗೋದಿಲ್ಲ. ಬ್ರೌನ್ ಕಲರಲ್ಲಿ ಸಿಗಲ್ಲ, ಬ್ಲ್ಯಾಕ್ ಸಿಗತ್ತೆ, ರೆಡ್ ಸಿಗತ್ತೆ, ಪಿಂಕ್ ಸಿಗತ್ತೆ, ಬಟ್ ಈ ಕಲರಲ್ಲಿ ಸಿಗೋದಿಲ್ಲ. ಅದರಲ್ಲೂ ಇದು ಬಂದ್ಬಿಟ್ಟು ಕಂಪ್ಲೀಟಾಗಿ ಫುಲ್ ಸ್ಲೀವ್ ಇದೆ. ಸೊ ಫ್ರಂಟ್ ಏನಿದೆಯೋ ಡೀಪು, ಫ್ರಂಟ್ ಡೀಪ್ ಏನಿದೆಯೋ ಈ ಡೀಪ್ ಬಂದ್ಬಿಟ್ಟು ನಾರ್ಮಲ್ ಡೀಪ್ ಇದೆ. ಸೊ ನಾರ್ಮಲ್ ಡೀಪ್ ಇದೆ. ಬ್ಯಾಕ್ ಡೀಪ್ ಏನಿದೆಯೋ ಅದು ತುಂಬ ಡೀಪ್ ಇಲ್ಲ. ಸೊ ಸಮ್ಮರ್ ಸೀಸನ್ನಲ್ಲಿ ಈಸಿಯಾಗಿ ವೇರ್ ಮಾಡ್ಬೋದು. ಮತ್ತು ತುಂಬ ಲೈಟ್ ವೆಯ್ಟ್ ಇದೆ ಡ್ರೆಸ್ಸು, ತುಂಬ ಲೈಟ್ ವೆಯ್ಟ್ ಇದೆ, ಎಲ್ಲಿ ಬೇಕಾದರೂ ಹಾಕ್ಕೊಂಡು ಹೋಗ್ಬೋದು. ಆಮೇಲೆ ಏನಪ್ಪ ಅಂತಂದರೆ ಇದು ಫುಲ್ಲು ಫುಲ್ ಲೆಂತ್ ಡ್ರೆಸ್ ಇದು, ಅಂದರೆ ಗೌನ್ ಇದು. ಆ್ಯಕ್ಚುಲಾಗಿ ಇದು ಗೌನ್, ಇದು ತುಂಬ ಚೆನ್ನಾಗಿದೆ. ಈ ಡ್ರೆಸ್ ನಂಗೆ ತುಂಬ ಇಷ್ಟ ಆಯಿತು, ಲೈಟ್ ವೆಯ್ಟ್ ಇದೆ. ಮತ್ತು ಸ್ಟಿಚಿಂಗು ನೆಟ್ಟಾದ್ರೂ ಕೂಡ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ ನೋಡಿ. ಸ್ಟಿಚಿಂಗ್ ಕಾಣಿಸ್ತಾ ಇದಲ್ಲ, ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ. ಸ್ಟಿಚಿಂಗ್ ಚೆನ್ನಾಗಿದೆ. ಬಟ್ ಅಷ್ಟಾಗಿ ಕ್ಯಾಮ್ರಾದಲ್ಲಿ ಕಾಣಲ್ಲ ಅನ್ಕೊತೀನಿ, ಬಟ್ ನಾನು ಇಲ್ಲಿ ನೋಡಿ ಹೇಳ್ತಿದ್ದೀನಿ, ಸ್ಟಿಚಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಏನು ಅಂತ ಅಂದರೆ ಒಳಗಡೆ ನಿಮಗೆ ಪೆಟಿಕೋಟ್ ಕೊಟ್ಟಿದ್ದಾರೆ. ನೆಟ್ ಅಂದರೆ ಕೆಲವೇನಾಗುತ್ತೆ ಟ್ರಾನ್ಸ್ಪರೆಂಟ್ ಇರುತ್ತೆ, ಏನೇ ಒಂದು ಪೆಟಿಕೋಟ್ ಕೊಟ್ಟರು ಟ್ರಾನ್ಸ್ಪರೆಂಟ್ ಇರುತ್ತೆ, ಬಟ್ ಇದರಲ್ಲಿ ಆ ಥರ ಇಲ್ಲ, ಲೈಟಾಗಿದೆ. ಬಟ್ ಏನು ಅಂತಂದರೆ ಪೆಟಿಕೋಟು ಅಮೇರಿಕನ್ ಪಾಲಿಸ್ಟಾರ್ ಅಂತ ಒಂದು ಕ್ಲಾತ್ ಬರುತ್ತೆ, ಓಕೆನಾ? ಅಮೇರಿಕನ್ ಪಾಲಿಸ್ಟಾರ್ ಅಂತ ಹೇಳಿದ್ನಲ್ಲ, ಅದನ್ನು ಇವರು ಪೆಟಿಕೋಟಾಗಿ ಕೊಟ್ಟಿದ್ದಾರೆ. ಸೊ ಇದು ಏನು ಇದ್ರ ಬೆನಿಫಿಟ್ ಹೇಳ್ತೀನಿ ನಿಮಗೆ. ಅಮೇರಿಕನ್ ಪಾಲಿಸ್ಟರ್ ಕೊಟ್ಟಿದ್ದಾರೆ, ಆದ್ರಿಂದನೇ ಈ ಡ್ರೆಸ್ ನಾನು ಪರ್ಚೇಸ್ ಮಾಡಿದೆ ಪೆಟಿಕೋಟಾಗಿ. ಪೆಟಿಕೋಟು ಒಳಗಡೆ ಕೊಟ್ಟಿರೋದ್ರಿಂದನೇ ನಾನು ಈ ಡ್ರೆಸ್ನ ಪರ್ಚೇಸ್ ಮಾಡಿದ್ದು. ಯಾಕೆ ಅಂತಂದರೆ ಅಮೇರಿಕನ್ ಪಾಲಿಸ್ಟರ್ ಒಂದು ಸಮ್ಮರ್ ಟೈಮಲ್ಲಿ ಹಾಕಿದರೆ ಸ್ವೆಟ್ ಆಗಲ್ಲ, ವಿಂಟರ್ ಸೀಸನ್ ಆಗಿರ್ಬೋದು, ರೈನಿ ಸೀಸನ್ ಆಗಿರ್ಬೋದು, ಹಾಕಿದರೆ ತುರ್ಕೆ ಬರೋದಿಲ್ಲ. ಕೆಲವೊಂದು ಡ್ರೆಸ್ ಏನಾಗುತ್ತೆ ಅಂದರೆ ಒಳಗಡೆ ಪೆಟಿಕೋಟ್ ಏನು ಪ್ರಾಬ್ಲಮ್ ಆಗುತ್ತೆ ಅಂದರೆ ಸಮ್ಮರ್ ಸೀಸನಲ್ಲಿ ಹಾಕೊಂಡು ಹಾಕ್ಕೊಂಡ್ರೆ ಸಿಕ್ಕಾಪಟ್ಟೆ ಸ್ವೆಟ್ ಆಗುತ್ತೆ, ಹಾಕ್ಬಿಟ್ಟು ಹಾಕೋಕ್ಕಾಗ್ದೇ ಇರಿಟೇಟ್ ಆಗಿ ತೆಗೆದುಬಿಡ್ತೀವಿ. ವಿಂಟರ್ ಸೀಸನಲ್ಲಿ, ರೈನಿ ಸೀಸನಲ್ಲಿ ಏನಾಗುತ್ತೆ ಅಂತಂದರೆ ಹಾಕ್ಕೊಂಡಿರ್ತೀವಿ ನಾವು ಡ್ರೆಸ್ನ, ಸೊ ಸ್ವಲ್ಪ ನೀರು ಬಿಟ್ಟ ತಕ್ಷಣ ತುರ್ಕೆ ಬಂದ್ಬಿಡತ್ತೆ. ಆದರೆ ಅಮೆರಿಕನ್ ಪಾಲಿಸ್ಟರ್ ಪೆಟಿಕೋಟ್ ಆಗಿ ಯಾವ ಡ್ರೆಸ್ಸಲ್ಲಿ ಬಂದ್ರೂ ಕೂಡ ಈ ಎರಡು ಪ್ರಾಬ್ಲಮ್ ಕೂಡ ಆಗೋದಿಲ್ಲ. ಸೊ ಅದಕ್ಕೆ ಈ ಒಂದು ನೆಟ್ಟೆಡ್ ಡ್ರೆಸ್ಗೆ ಅಮೆರಿಕನ್ ಪಾಲಿಸ್ಟರ್ ಕೊಟ್ಟಿದ್ದಾರೆ, ಒಂದು ಒಳ್ಳೆ ಐಡಿಯಾ ಮಾಡಿದ್ದಾರೆ. ಸೊ ಹಾಗಾಗಿ ಈ ಡ್ರೆಸ್ ತೊಗೊಂಡ್ರೆ ಖಂಡಿತ ನಿಮ್ಗೆ ಇಷ್ಟ ಆಗತ್ತೆ. ಮತ್ತು ಏನು ಅಂತಂದರೆ, ಹಾಂ ಇಲ್ಲಿ ಫ್ರಂಟಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಒಂದು ಸ್ಟಿಚ್ ಹಿಡ್ದಿದ್ದಾರೆ. ಇಲ್ಲಿ ಈ ಕಡೆ ಒಂದು, ಈ ಕಡೆ ಒಂದು, ಎರಡು ಕಡೆ ಸ್ಟಿಚ್ ಹಿಡ್ದಿದ್ದಾರೆ. ಮತ್ತು ಬ್ಯಾಕ್ ಸೈಡಲ್ಲೂ ಕೂಡ ಸೇಮ್ ಸ್ಟಿಚ್ಚೇ ಬರುತ್ತೆ. ನೋಡಿ ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಇಲ್ಲಿ, ಮತ್ತು ಇಲ್ಲಿ ಕಾಣಿಸ್ತಿದೆ. ನಾಲ್ಕು ಕಡೆನೂ, ಫ್ರಂಟಲ್ಲಿ ಎರಡು, ಬ್ಯಾಕಲ್ಲಿ ಎರಡು, ಈ ಥರ ಏನು ಅಂತಂದರೆ ಸ್ಟಿಚ್ ಚೆನ್ನಾಗಿ ಹಿಡಿದಿದ್ದಾರೆ. ಕ್ಲಾತ್ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ಮತ್ತು ಇನ್ನೊಂದು ಹೇಳಬೇಕು, ಇದು ಡಬಲ್ ಕಟ್ ಬರುತ್ತೆ. ಕೆಲವ್ರು ಏನು ಮಾಡ್ತಾರೆ, ಅಂಬ್ರೆಲಾ ಅಂದರೆ ಒಂದೇ ಇದರಲ್ಲೇ ಕಟ್ ಮಾಡ್ಕೊಂಡು ಹೋಗ್ತಾರೆ ಎ ಲೈನಲ್ಲಿ, ಬಿಟ್ ಬಟ್ ಇದು ಎ ಲೈನ್ ಅಲ್ಲ, ಟಾಪಲ್ಲಿ ಒಂದು ಕಟ್ ಮಾಡ್ಕೊಂಡಿದ್ದಾರೆ. ಟಾಪಲ್ಲಿ ನೋಡಿ, ಟಾಪಲ್ಲಿ ಒಂದು ಕಟ್ ಮಾಡಿದ್ದಾರೆ, ಸ್ಟಿಚ್ ಕಾಣಿಸ್ತಿದೆ ಅನ್ಕೊತೀನಿ ನಿಮಗೆ. ಮತ್ತು ಬಾಟಮಲ್ಲಿ ಅಂಬ್ರೆಲಾ ಮಾಡಿದ್ದಾರೆ, ಅಂದರೆ ಅಂಬ್ರೆಲಾ ಕಟಿಂಗ್ ಮಾಡಿದ್ದಾರೆ. ಇದು ವೇರ್ ಮಾಡಿದಾಗ ಸಿಕ್ಕಾಪಟ್ಟೆ ಸೂಪರಾಗಿ ಕಾಣುತ್ತೆ. ಡ್ರೆಸ್ ಇಷ್ಟ ಆಯಿತು. ಡಬಲ್ ಎಕ್ಸ್ ಎಲ್ ಅಲ್ಲಿ ಮಾಡಿದ್ದೀನಿ, ಹೇಳಿದೆ ಅಲ್ಲ ಏನಕ್ಕೆ ಸೈಜ್ ನಾನು ಎರಡು ಇಂಚ್ ಎಕ್ಸ್ಟ್ರಾ ಮಾಡ್ತೀನಿ ಅಂತ. ಸೊ ಇದು ಇದ್ರ ಪಿಕ್ಚರ್ ಕೂಡ ತೋರಿಸ್ತೀನಿ, ವೇರ್ ಮಾಡಿರೋದು ಅಂದರೆ ಏನು ಅದರಲ್ಲಿ ಆ್ಯಪಲ್ಲಿ ಕೊಟ್ಟಿದ್ದಾರೋ ಆ ಒಂದು ವೆಬ್ಸೈಟಲ್ಲಿ, ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಚೆನ್ನಾಗಿದೆ. ಬಾಟಮಲ್ಲೂ ಪೆಟಿಕೋಟು ಫುಲ್ ಬಂದಿದೆ, ಒಂಚೂರು ಕಮ್ಮಿ ಇದೆ. ಅದು ಏನಕ್ಕೆ ಅಂದರೆ ಲುಕ್ ಕಾಣಲಿ ಅಂತ. ನೆಕ್ಸ್ಟ್ ಬಂದ್ಬಿಟ್ಟು ಫೈನಲ್ ಆಗಿ ಎಡ್ಜಲ್ಲಿ ಸ್ಟಿಚ್ ಹಿಡ್ದಿದ್ದಾರೆ, ಅದು ಕೂಡ ತುಂಬ ಚೆನ್ನಾಗಿ ಹಿಡ್ದಿದ್ದಾರೆ. ತುಂಬ ಕೆಮ್ಮಾಗಿದೆ ನನಗೆ, ಕೋಲ್ಡ್ ಆಗಿಬಿಟ್ಟು ಹೆಲ್ತ್ ಸ್ವಲ್ಪ ಅಪ್ಸೆಟ್ ಆಗಿದೆ. ಸೊ ಹಾಗಾಗಿ ಮಧ್ಯೆ ಮಧ್ಯೆ ನನ್ನ ಒಂದು ಕೆಮ್ಮು ನಿಮಗೆ ಡಿಸ್ಟರ್ಬ್ ಮಾಡ್ತಾ ಇದೆ. I am so sorry, ಬೇಜಾರು ಮಾಡ್ಕೊಬೇಡಿ. ಸೊ ಸ್ಟಿಚೆಲ್ಲ ತುಂಬ ಚೆನ್ನಾಗಿ ಹಿಡ್ದಿದ್ದಾರೆ. ಈ ಡ್ರೆಸ್ ನನಗೆ ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ಇದರ ಅನ್ಬಾಕ್ಸಿಂಗ್ ಮಾಡಿ ಲಾಂಗ್ ಟೈಮ್ ಆದ್ರೂ ಕೂಡ ನಾನು ಈ ಒಂದು ಡ್ರೆಸ್ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ನಂಗೆ ಇಷ್ಟ ಆಯಿತು, ಕಲರ್ ಇಷ್ಟ. ನಿಮಗೇನಾದರೂ ಈ ಕಲರಲ್ಲಿ ಸರ್ಚ್ ಮಾಡ್ತಾ ಇದ್ದರೆ ಬೇಗ ಹೋಗಿ ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ. ಇಲ್ಲಿ ಸ್ಮಾಲ್ ಸೈಜಿಂದ X L, double X L, medium, small, ಹಾಂ ಈ ಥರ ಒಂದು ನಾಲ್ಕೈದು ಸೈಜಲ್ಲಿದೆ. ನೀವು ಬೇಕು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ. ರೇಟು ರೇಟ್ ಹೇಳ್ತೀನಿ. ರೇಟ್ ಬಂದ್ಬಿಟ್ಟು ಟೂ ಏಯ್ಟಿ ನೈನ್ ರುಪೀಸ್ಗೆ ಈ ಒಂದು ಪ್ರಾಡಕ್ಟ್ನ ನಾನು ಪರ್ಚೇಸ್ ಮಾಡಿದೆ. ಅಂದರೆ ಈ ಒಂದು ಡ್ರೆಸ್ನ ನಾನು ಪರ್ಚೇಸ್ ಮಾಡಿದೆ ಟೂ ಏಯ್ಟಿ ನೈನ್ ರುಪೀಸ್ಗೆ. ಇದು ಪ್ರೈಸ್ ವೇರಿಯೇಷನ್ ಆಗ್ತಾ ಇರುತ್ತೆ. ಸೊ ನೀವು ಬೇಗ ಬೇಗ ಪರ್ಚೇಸ್ ಮಾಡಿದರೆ ಕಮ್ಮಿ ರೇಟಲ್ಲಿ ಸಿಗತ್ತೆ. ನೀವು ಥಿಂಕ್ ತುಂಬ ಥಿಂಕ್ ಮಾಡಿ ಲೇಟಾಗಿ ಪರ್ಚೇಸ್ ಮಾಡಿದರೆ ಮೇ ಬಿ ಹೈ ಆಗ್ಬೋದು. ಯಾಕಂದರೆ ಡ್ರೆಸ್ಗಳು ಹಾಗೆ ಅಲ್ವಾ, ಯಾರು ಜಾಸ್ತಿ ಡ್ರೆಸ್ಗಳು ಯಾವುದು ಜಾಸ್ತಿ ಮೂವಿಂಗಲ್ಲಿರುತ್ತೋ ಆ ಡ್ರೆಸ್ ರೇಟು ಯಾವಾಗಲೂ ಜಾಸ್ತಿ ಆಗುತ್ತೆ. ಸೊ ಇದು ಬಂದ್ಬಿಟ್ಟು ನೆಟ್ಟೆಡ್ ಡ್ರೆಸ್ಸು, ತುಂಬ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ಸೊ ಟೆಂಪಲ್ಗೆ ಹೋಗಬೇಕಾದ್ರೆ, ಯಾವುದಾದ್ರೂ ರಿಲೇಟಿವ್ ಮನೆಗೆ ಹೋಗಬೇಕಾದ್ರೆ, ಯಾವುದಾದ್ರೂ ಟ್ರೆಡಿಷ್ನಲ್ ಫಂಕ್ಷನ್ಗಳಿಗೆ, ಪಾರ್ಟಿಗಳಿಗೆ ಹೋಗಬೇಕಾದ್ರೆ, ಫ್ಯಾಮಿಲಿ ಪಾರ್ಟಿಗಳಿಗೆ ಹೋಗಬೇಕಾದ್ರೆ ಈ ಥರ ಒಂದು ಡೀಸೆಂಟಾಗಿರೋ ಡ್ರೆಸ್ ಹಾಕಿದರೆ ಲುಕ್ಕು ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣುತ್ತೆ. ಸೊ ಡ್ರೆಸ್ಸು ಟು ಬಿ ಫ್ರ್ಯಾಂಕ್ ನಂಗೆ ತುಂಬ ಇಷ್ಟ ಆಯಿತು. ನಿಮಗೂ ಇಷ್ಟ ಆಗುತ್ತೆ ಈ ಡ್ರೆಸ್ ಅಂತ ಅಂದ್ಕೊತೀನಿ. ಸೊ ಇದು ವೇರ್ ಮಾಡಿದಾಗ ಹೇಗೆ ಕಾಣುತ್ತೆ ಅನ್ನೋ ಪಿಕ್ಚರ್ ಕೂಡ ನಾನು ಇಲ್ಲಿ ಹಾಕ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ನನಗೆ ಈ ಒಂದು ಪ್ರಾಡಕ್ಟ್ ತುಂಬ ಇಷ್ಟ ಆಯಿತು, ನಿಮಗೂ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಸೊ ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರ ಜೊತೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇಷ್ಟು ದಿನ ತನಕ ನನಗೆ ಸಪೋರ್ಟ್ ಮಾಡಿಕೊಂಡು ಬಂದಿರುವಂತಹ ತಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಸಪೋರ್ಟ್ ಮತ್ತು ಸಹಕಾರ ನನ್ನ ಮೇಲೆ, ನಾನು ಮಾಡುವಂತಹ ವೀಡಿಯೋಸ್ ಮೇಲೆ, ನನ್ನ ಯೂಟ್ಯೂಬ್ ಚಾನಲ್ ಮೇಲೆ ಸದಾಕಾಲ ಇರಲಿ ಅಂತ ನಿಮ್ಮನ್ನು ಕೇಳ್ಕೊತ once again thank you so much. Love you all.